ನಮಸ್ಕಾರ, ಸಮಸ್ತ ONSPOT NEWSನ ವೀಕ್ಷಕರಿಗೆ ಹೊಸ ವರ್ಷದ ಶುಭಾಶಯಗಳೊಂದಿಗೆ ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಅತಿ ಹಿಂದುಳಿದ ಸಮುದಾಯದ ಮಠಗಳ ಅಭಿವೃದ್ಧಿಗಾಗಿ ಬರುವ ಬಜೆಟ್ನಲ್ಲಿ ಸೂಕ್ತ ಅನುದಾನ ನೀಡಬೇಕು ಎಂದು ಅತಿ ಹಿಂದುಳಿದ ಮಠಾಧೀಶರ ಒಕ್ಕೂಟದ ಶ್ರೀ ಪ್ರಣವಾನಂದ ಸ್ವಾಮೀಜಿ ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅತಿ ಹಿಂದುಳಿದ ಮಠಾಧೀಶರ ಸಭೆಗೆ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ ಭಾಗದಲ್ಲಿ ಇಪ್ಪತ್ತೈದು ಎಕರೆ ಜಮೀನು ಮಂಜೂರು ಮಾಡಿ ಹಾಗೂ ಕಟ್ಟಡಕ್ಕೆ ಅನುದಾನ ನೀಡಬೇಕು. ಶಿಕ್ಷಣ ಹಾಗೂ ವೈದ್ಯಕೀಯ ಶಿಕ್ಷಣ, ಕುಲ ಕಸಬುಗಳ ಕೌಶಲ್ಯ ಯೋಜನೆ ತರಬೇತಿ ಕೇಂದ್ರ ಪ್ರಾರಂಭ ಮಾಡಬೇಕು. ಅತಿ ಹಿಂದುಳಿದ ಮಠಾಧೀಶರ ಮಹಾಸಭೆಗೆ ರಾಜ್ಯದ ಪ್ರತಿ ಜಿಲ್ಲಾವಾರು ಸಮುದಾಯ ಭವನಗಳ ನಿರ್ಮಾಣ ಮಾಡಲು ಹೆಚ್ಚಿನ ಅನುದಾನ ನೀಡಬೇಕೆಂದು ಆಗ್ರಹಿಸಿದರು.
ರಾಜ್ಯದಲ್ಲಿ ಪ್ರತಿ ಬಜೆಟನ್ನೇ ಮಂಡನೆ ಮಾಡುವ ಸಂದರ್ಭದಲ್ಲಿ ಯಾವ್ಯಾವ ಮಠಗಳಕ್ಕನ್ನೇ ಹಣ ಕೊಟ್ಟಿದ್ದೀರೋ ಅವರಿಗೇ ಮತ್ತು ಕೊಡೋದು. ಅಂದರೆ ಮುಂದುವರಿದ ಮಠಗಳಿಗೆ ಕೋಟಿ ಕೋಟಿ ಹಣವನ್ನು ಕೊಡ್ತದೆ. ಇವತ್ತು ಹಿಂದುಳಿದ ಅತಿ ಹಿಂದುಳಿದ ಮಠಾಧಿಪತಿಗಳಿಗೆ ಅವರ ಮಠದಲ್ಲಿ ಒಂದು ವ್ಯವಸ್ಥೆಯೂ ಕೂಡ ಮಾಡಿಸಿಕೊಡೋದಕ್ಕೆ ಆ ಸಮುದಾಯಗಳು ಹಿಂದೆ ಹಿಂದುಳಿದಿರ್ತವೆ. ಅದರಲ್ಲಿ ಯಾರೂ ಕೂಡ ರಾಜಕಾರಣಿಗಳಿರೋದಿಲ್ಲ, ಸರ್ಕಾರಿ ನೌಕರರು ಇರೋದಿಲ್ಲ. ಹಾಗಾಗಿ ಆ ಮಠದ ಸ್ವಾಮೀಜಿಗಳನ್ನೇ ಕೂಡ ಮೇಲೆ ಎತ್ತೋದಕ್ಕೆ, ಮಠವನ್ನೇ ಅಭಿವೃದ್ಧಿಪಡಿಸೋದು ಕಷ್ಟ ಆಗ್ತದೆ. ಆದ್ದರಿಂದ ಸರ್ಕಾರದ ತಾರತಮ್ಯ ಮಾಡದೆ ಕೈ ಬಿಡಬೇಕು. ಸರ್ಕಾರ ಒಂದು ಕಣ್ಣಿಗೆ ಬಣ್ಣ ಇನ್ನೊಂದು ಕಣ್ಣಿಗೆ ಸುಣ್ಣ ಹಚ್ಚತಕ್ಕಂಥದ್ದು ಏನಿದೆಯಲ್ಲ, ಇದು ಬಿಡಬೇಕು. ಅದಕ್ಕೋಸ್ಕರ ನೀವೆಲ್ಲರಿಗೂ ಹಣ ಕೊಡ್ತೀನಿ ಅಂತಂದರೆ ಮಠದಲ್ಲಿ ವಚನ ಅನುದಾನ ಕೊಡ್ತೀನಿ ಅಂತಂದರೆ ಬಜೆಟಲ್ಲಿ ಎಲ್ಲರಿಗೂ ಸಮಾನವಾಗಿ ಕೊಡಿ, ಇಲ್ಲವಾ ಯಾರಿಗೂ ಕೊಡೋಕ್ಕೋಗಬೇಡಿ. ನಮಗೇನು ಬೇಕು ಅಂತ ನಾ ಹೇಳ್ತಾ ಇಲ್ಲ. ನೀವು ಸಾಂವಿಧಾನಿಕವಾಗಿ ಎಲ್ಲರಿಗೂ ಹಣ ಕೊಡ್ತೀನಿ ಅಂತಂದರೆ ಎಲ್ಲ ಮಠಗಳಿಗೂ ಕೊಡಿ. ಒಂದು ಮಠಕ್ಕೆ ಇಪ್ಪತ್ತೈದು ಕೋಟಿ, ಇನ್ನೊಂದು ಮಠಕ್ಕೆ ಹತ್ತು ಕೋಟಿ. ಹಿಂದುಳಿದ ವರ್ಗದ ಸ್ವಾಮೀಜಿಗಳು ಹೋಗಿ ಒಂದು ಮನವಿ ಕೊಟ್ಟರೂ ಕೂಡ ನೀವು ಅದು ಪರಿಶೀಲನೆ ಮಾಡೋಕ್ಕೇನು ತಯಾರಿಲ್ಲ. ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಎರಡೂವರೆ ವರ್ಷವಾಗಿ ರಾಜ್ಯದಲ್ಲಿ ಬಂದು ರಾಜ್ಯದಲ್ಲಿ ಅವರು ಸಮಾನತೆ ಮತ್ತು ಸಾಮಾಜಿಕ ನ್ಯಾಯದಲ್ಲಿ ಬಂದಿರತಕ್ಕಂಥ ಪಕ್ಷ ಅಂತ ನಾವು ಹೇಳುತ್ತೇವೆ. ಆದರೆ ಎರಡೂ ಕೂಡ ಪಕ್ಷ ಕೈಬಿಟ್ಟಿದೆ. ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಇವತ್ತು ಕಾಣುತ್ತಾ ಇಲ್ಲ. What is the meaning the ಸಾಮಾಜಿಕ ನ್ಯಾಯ ಏನದ, ಅದಕ್ಕೆ ಡೆಫಿನಿಷನ್ ಏನು ಅಂತ ನಮಗೆ ಅರ್ಥವಾಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಹೂಗಾರ ಸಮುದಾಯದಲ್ಲಿ ರಾಜಕಾರಣಿಗಳಿಲ್ಲ, ಕುಂಬಾರ ಸಮುದಾಯದಲ್ಲಿ ಇಲ್ಲ, ಮಡಿವಾಳ ಸಮುದಾಯದಲ್ಲಿ ಇಲ್ಲ, ಉಪ್ಪಾರ ಸಮುದಾಯದಲ್ಲಿ ಯಾರೋ ಕೇವಲ ಒಂದು ಒಬ್ಬರ ಇಬ್ಬರೋ ಇರಬಹುದು, ಹಡಪದ ಸಮುದಾಯದಲ್ಲಿ ಇಲ್ಲ. ಸೊ ಈ ರ ಈ ಸಮುದಾಯಗಳು ಮೈನ್ಯೂಟ್ ಸಮುದಾಯಗಳಾಗಿದ್ದರಿಂದ ಅವರಿಗೆ ಮತಸಂಖ್ಯೆಗಳು ಜನಸಂಖ್ಯೆಗಳು ಕಮ್ಮಿ ಆಗಿದ್ದರಿಂದ ಅವರಿಗೆ ವಿಧಾನಸಭೆಗೆ ಹೋಗಬೇಡ, ಪಾರ್ಲಿಮೆಂಟಿಗೆ ಹೋಗಬೇಡ, ಸ್ಥಳೀಯ ಚುನಾವಣೆಗೆ ಹೋಗಬೇಡ ಅಂತಕ್ಕಂಥದ್ದು ಇದು ಕಾನೂನ ಭೈರ, ಅಂಬೇಡ್ಕರ್ ಅವರ ಕನಸಿನ ವಿರುದ್ಧ ಇದು. ಅದಕ್ಕೆ ನಾವು ಮೂರೂ ಪಕ್ಷದ ರಾಷ್ಟ್ರೀಯ ನಾಯಕರುಗಳನ್ನು ರಾಜ್ಯ ನಾಯಕರು ಭೇಟಿ ಮಾಡಿ ನನ್ನ ಪಾದಯಾತ್ರೆಯ ಅನಂತರ ಅವ್ರಿಗೆ ತಿಳಿಸಲಿದೆ, ಎಲ್ಲ ಸ್ಥಾ ಎಲ್ಲ ಸಮುದಾಯಗಳಿಗೂ ಒಂದೊಂದು ಸ್ಥಾನಮಾನ ಕೊಡಿ, ಆವಾಗ ಬಸವಣ್ಣನವರ ಕನಸು ಅಂಬೇಡ್ಕರ್ ಅವರ ಕನಸನ್ನು ನೆನ ನೆನಸಾಗುತ್ತೆ ಅಂತಕ್ಕಂಥದ್ದು ನಾವು ಹೇಳಬಹುದು. ಆದ್ದರಿಂದ ಇದು ಬಹಳ ದೊಡ್ಡ ಅನ್ಯಾಯವನ್ನು ಮಾಡ್ತಾ ಇದ್ದೀರಿ. ಹಿಂದುಳಿದ, ಅತಿ ಹಿಂದುಳಿದ, ಅಹಿಂದ ಅಂತ ಹೇಳಿಕೊಂಡು ನಿಮ್ಮ ರಾಜಕೀಯ ಕಾರ್ಡನ್ನೇ ಪ್ಲೇ ಮಾಡ್ತಾ ಇದ್ದಾರೆ ಬಿಟ್ಟು ಮಠಗಳಿಗೂ ಕೂಡ ಪ್ರಬಲ ಸಮುದಾಯಗಳಿಗೂ ಪ್ರಬಲ ಜಾತಿಗಳಿಗೂ ನೀವು ಬೆಕ್ಕ ಭೇಟಿ ಕೊಡ್ತೀರಿ, ಉಳಿದವರನ್ನ ಹತ್ತಿರ ಸೇರಿಸೋದಿಲ್ಲ ಅಂತಕ್ಕಂಥ ಬಂದಾಗ ಬೇರೆ ಯಾವ ರೀತಿಯಲ್ಲಿ ನಾವು ಮುಂದೆ ಬರಬೇಕು ಅಂತಕ್ಕಂಥ ಕೂಡ ಪ್ರಶ್ನೆ ಇದೆ. ಆದ್ದರಿಂದ ಈ ಇದನ್ನು ಸರ್ಕಾರ ಕೈ ಬಿಡಬೇಕು. ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಾವು ಅಹಿಂದದ ಹೆಸರಿನಲ್ಲಿ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು, ಹಾಗಾಗಿ ತಮಗೆ ಬಹಳ ದೊಡ್ಡ ಜವಾಬ್ದಾರಿ ಇದೆ ಈ ರೀತಿಯಲ್ಲಿ ಇದನ್ನು ಮಾಡೋದಕ್ಕೆ. ನಾವೇನು ವಿರೋಧ ಮಾಡೋದು? ಇವತ್ತು ನೋಡಿ, ಕೋಗಿಲ ಈ ಒಂದು ಇಶ್ಯೂ ಆಯಿತು ಬ್ಯಾಂಗ್ಳೂರಿನಲ್ಲಿ, ಕೊಡ್ರಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ಒಂದು ವರ್ಷದ ಹಿಂದೆ ಏಳು ಜನ ಹಿಂದುಳಿದ ವರ್ಗದ ಸಮುದಾಯದ ನಮ್ಮದೇ ಈಡಿಗ ಸಮುದಾಯಕ್ಕೆ ಸೇರಿರ್ತಕ್ಕಂಥವರು ಅವ ಗುಡ್ಡ ಕುಸಿದು ಬಿದ್ದು ಸತ್ತೋದ್ರು. ಎಲ್ಲಿ? ಕಾರವಾರ ಜಿಲ್ಲೆಯಲ್ಲಿ ಏಳು ಜನ ಈಡಿಗರು. ಏನು ಕೊಟ್ಟರು ನೀವು? ಏನು ಕೊಟ್ಟರು? ಏನೂ ಕೊಡಲಿಲ್ಲ ಸ ರಾಜ್ಯ ಸರ್ಕಾರ. ಆದರೆ ನಿನ್ನೆ ಅಲ್ಲಿ ಏನಾಯಿತು? ಸೊ ಇದು ನಮಗೆ ತಾರತಮ್ಯ ಆಗ್ತಾ ಇದೆ. ಇದು ಆಗಬಾರದು, ಇದನ್ನು ಸರಿಪಡಿಸಿಕೊಳ್ಳಬೇಕು ಅಂತ ಇವತ್ತು ನಾನು ನಾಳೆ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀನಿ. ನಾಳೆ ಆರನೇ ತಾರೀಕಿಂತ ಪ್ರತಿ ಸಮುದಾಯ ಸ್ವಾಮಿಗಳು ಕೂಡ ಈಗ ಬೀದಿಗೆ ಬರೋಕ್ಕೆ ರೆಡಿಯಾಗಿದ್ದಾರೆ. ಆದ್ದರಿಂದ ಸರ್ಕಾರ ಅಲ್ಲಿ ಸಾ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.